ನಮ್ಮ ರಮೇಶ್ ಅಂತ್ರಿ ಇವ್ರು. ಸರ.
ಸಂಜೆ ತನಕನೂ ಇದೆ ಸರ್ ನಮ್ಗೆ ಔಷಧಿ ಸರ್. ಒಂಥರ ಈ ಮಖದಾಗ ಒಂಥರ ಖುಷಿ ಐತೆ ಸರ್ ಇದ್ರಿಂದ.
ರೊಕ್ಕ ಸರಿಯಾಗಿ ತಗೋದಿಲ್ಲ ನಮ್ಮ ಕಡೆ. ನಮ್ಮ ಕಡೆ ಏನು ರೊಕ್ಕ ಇಲ್ಲ ಅಂದ್ರೆ ಹಂಗೆ ಬಂದು ಕುಡ್ದು ಇಕ್ಕಟ್ಟು ರೊಕ್ಕ ಕೊಟ್ಟು ಹೋಗಿರ್ತೀವಿ. ಊಟ ಚಲೋ ಐತಿ, ಮಸ್ತ್ ಐತಿ. ತಿಂದು ಹೋಗ್ಲಿಕ್ಕಾರ ನಮಗಾರ ಸಮಾಧಾನ ಆಗುತ್ತೆ.
ಹಾಂ, ತಿಂದ ಹೋಗಿ ನಾವು ಮತ್ತೆ ನಿನ್ನ ಖಾಲಿ ಅಮ್ಮನ.
ರೀ ಸರ, ಇಲ್ಲೇ ಕ್ಲಾಸ್ ಕೇಳ್ಕೋದು ಯಾರು ಕುಂದಿರ್ತಾರೆ ಇಲ್ಲಿ ಎಲ್ಲ ರೀ.
ಸ್ಮಾಲ್ ಜೋಕ್ ಇದೆ.
ನೋಡ್ರಿ, ಆ ಕಣ್ಣು ನೋಡ್ರಿ, ಕಣ್ಣಲ್ಲಿ ಏನೋ ಅಡಗಿದೆ. ಬಂದ್ ಕೊಡಿಸಿದಂತ ದಾನಿಗಳು ನಮ್ಮ.
ಒಂದು ಬಂದು ಕೊಡ್ಸ್ಯಾನ ಹುಡುಗ. ನಮಸ್ಕಾರ ರೀ ನಾವೆಲ್ಲ ದೊಡ್ಡ ಮಂದಿಗೆ. ಇವತ್ತು ಹೊಸ ವಿಡಿಯೋಗೆ ಎಲ್ರಿಗೆ ಸ್ವಾಗತ ರೀ. ಇವತ್ತು ರೂಮ್ ಬಿಟ್ಟು ಹೊಂಟಿದ್ವಿ. ರೂಮ್ ಬಿಟ್ಟು ಹೋಗೋ ಮುಂದೆ ನಮ್ಮ ಹುಡುಗ ನೋಡ್ರಿ ಇಲ್ಲಿ ಹೆಂಗೆ ಪಾಪ ಎಷ್ಟು ದೊಡ್ಡ ಬ್ಯಾಗ್ ಹೊತ್ಕೊಂಡು ಹೊಂಟಾನ. ಅವನು ಗ್ಯಾಸ್ ಹಿಡ್ಕೊಂಡು ಹೊಂಟಾನ. ನಾನು ನನ್ನೊಂದು ಬ್ಯಾಗ್ ತೊಗೊಂಡ ಹೋಗಕತ್ತೀನಿ. ಇವತ್ತಿದು ಡೈಲಿ ಲಾಗ್ ಆಗಿರ್ತದೆ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಂಗೆ ಶೇರ್ ಮಾಡ್ಕೊರಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋ ಮಾಡೋದೆಲ್ಲ ನಿಮ್ಗೆ ನಾನು ಮುಂದೆ ತೋರಿಸ್ಕೊತ ಹೋಗ್ತೀನಿ. ಹಂಗೆ ಯಾರೂ ಇನ್ನೂ ಬಂದಿಲ್ಲ ಅನ್ನಿಸ್ತದೆ. ಇನ್ನು ನಮ್ಮ ಸ್ಕೂಲ್ ಹೆಂಗೆ ಇದೆಲ್ಲ ನಾವು ಬಿಟ್ಟು ಹೊಂಟೀವಿ, ಬಿಟ್ಟು ಹೊಂಟೀವಿ ಅನ್ನೋ ಒಂದು ಬೇಜಾರೈತಿ. ಬಿಟ್ಟು ಹೋಗೋಕೆ ಅನಿವಾರ್ಯನೂ ಐತಿ. ಎಲ್ಲ ಬಂದಾಗ ಏನೂ ಮಾಡೋಕೆ ಬರಲ್ಲ ಅಂತ ನಾವು ಇವತ್ತು ರೂಮ್ ಶಿಫ್ಟ್ ಮಾಡ್ಬೇಕು, ಕಾಲೇಜ್ಗೆ ಹೋಗ್ಬೇಕು. ಕ್ಲಾಸ್ ಮುಗಿಸ್ಕೊಂಡು ಅಲ್ಲಿ ರೂಮ್ ಮಾಡಿ ಇಲ್ಲಿ ಬಂದು ಮತ್ತೆ ವಾಪಸ್ ಲಗೇಜ್ ಎಲ್ಲ ತೊಗೊಂಡು ಹೋಗ್ಬೇಕಾಗ್ತದೆ. ಹೆಂಗೆ ಹೆಂಗೆ ಇರ್ತದೆ ನಮ್ಮದು ಒಂದು ಜೀವನ ಅನ್ನೋದು ನಿಮ್ಗೆ ಇವತ್ತಿನ ವಿಡಿಯೋದಾಗ ತೋರಿಸ್ಕೊತ ಹೋಗ್ತೀನಿ. ಬನ್ನಿ ಹೋಗೋಣ ಹಂಗೆ.
ಅನಿಸ್ತಾ ಇದೆಯಾ? ತುಂಬಾ ತುಂಬಾ ಅನಿಸ್ತಾ ಇದೆಯಾ?
ನಮ್ಮ ಹುಡುಗರು ಮುಂದೆ ಹೊಂಟಾರ. ನೀವು ಯಾರು ಗೊತ್ತನ್ರಿ? ನಮ್ಮ ರಮೇಶ್ ಅಂತ್ರಿ ಇವ್ರು ಸರ.
ಯಾಕೆ ಕಳಿಸ್ತೀರಾ ಹಿಂಗೆ?
ಇವರು ನಮ್ಮ ಈರಣ್ಣ ದೋಸ್ಕರ, ಇವರು ನಮ್ಮ ರಮೇಶ್ ಕಾಂಬ್ಳೆ ಅವರು. ಪಾಪ ಅವರು ರೂಮ್ ಇವತ್ತು ಶಿಫ್ಟ್ ಮಾಡತ್ತಾರ. ಯಾಕೋ ಯಾಕೋ ಇಷ್ಟು ತ್ರಾಸು ನಿನಗೆ? ಹಾಂ, ಜೀವನದಾಗ ತ್ರಾಸು ತಗೊಂಡು ಏನು ಮಾಡ್ತೀಯಲ್ಲ? ಹಾಂ,
ಬ್ಯಾಡ್ರಿ ಸರ್.
ಜೀವನದಾಗ ತ್ರಾಸು ತಗೊಂಡು ಏನು ಮಾಡ್ತೀಯಲ್ಲ?
ಇಲ್ಲಪ್ಪ.
ಅವಂಗ ತ್ರಾಸು ಬೇಕು, ಇದು ಬೇಕು, ಎಲ್ಲ ಒಮ್ಮೆ ಬೇಕಾಗಿ ಅವ್ಗೆ ಪಾಪ ಏನು ಮಾಡಕ್ಕೆ ಬರಲ್ಲ. ಬೇಕಾ ಬೇಡ?
ಬೇಕು.
ಬೇಕಂತ ನೋಡ್ರಿ. ಇವತ್ತು ಹೆಂಗೆ ಕಾಣಿಸಾಕ್ತೀವಿ ನಾವು? ಚಲೋ ಕಾಣಿಸಾಕ್ತೀನಿ ರೀ. ಚಲೋ ಕಾಣ್ಸಾಕೈತಂದ್ರೆ ಚಂದ ಕಾಣ್ಸಾಕ್ತಂತ ಅಂತ ಫೀಲ್ದಾಗ ಹೋಗ್ತೀವಿ ನಾವು. ಯಾವ್ದಕ್ಕಂದ್ರೆ ಮತ್ತು ನಾವು ಹುಡುಗರ ಮತ್ತು ಹೆಂಗೆ ಮಾಡಕ್ಕೆ ಬರಲ್ಲ.
ಸ್ಮೈಲ್ ಕೊಟ್ಟು ಸರ, ಸ್ಮೈಲ್ ಕೊಡ್ತಾ. ಅವ್ರದೊಂದು ಸ್ಟೈಲ್, ಅದೊಂದು ಸ್ಟೈಲ್ ಅದೊಂದು. ಸರಿ, ಬಾಯ್ ಬಾಯ್.
ಸರಿ ಸರ್.
ನೀ ಬಾಯ್ ಮಾಡಕ್ಕೆ ಸರ್ ಇದಿಲ್ಲ, ಕೈ ಇಲ್ಲ. ಹುಡುಗನ ಕಳಿಸ್ಬಿಟ್ಟಿವಿ. ನಾವು ಟೀ ಕುಡಿತೀವಿ ಇವತ್ತು ಇಲ್ಲಿ. ನಮ್ಮ ಅಂಟಿ ಅರ್ತ್ರಿ. ಡೈಲಿ ಇಲ್ಲೇ ಚಾ ಕುಡಿದೆ. ಯಾರು ಬಂದರೆ ಈ ಯಾವ ಪ್ಲೇಸ್ ನೋಡ್ರಿ, ಇದಕ್ಕೆ ಕಮೆಂಟ್ ಮಾಡಿರಿ.
ಬ್ಯಾಡ ಸರ್, ಆಮೇಲೆ ಮತ್ತೊಂದು ಸಲ ಮಾತಾಡ್ತೇನೆ ಸರ್.
ಅವ್ನು ಮಾತಾಡಕ್ಕಿದ ಮಾಡತ್ತಾನ. ಚಾ ಕುಡಿಯಾಕ ಬಂದಿದ್ದೀವನ, ಚಾ ಬಗ್ಗೆ ಒಂದು ಪದ ಹೇಳಿದ ಸರ್. ಚಾ ಬಡಿಗೆ ಏನು ಹೇಳಿರಿ?
ಸರ್, ಈ ಟಾನಿಕ್ ಐತಲ್ರಿ, ಇದೊಂದು ಚಾ ಐತಲ್ರಿ, ನಮ್ಗೆ ಒಂಥರ ಔಷಧಿ ಸರ್. ಈ ಔಷಧಿ ಇಲ್ಲದೆ ಯಾವ ಕೆಲಸನ ಆರಂಭ ಆಗಲ್ಲ ಸರ್. ಪ್ರತಿಯೊಂದು ಕೆಲಸನ ಈ ಕೆಲಸದಿಂದ, ಈ ಚಾದಿಂದನೇ ಆರಂಭ ಆಗುತ್ತೆ ಸರ್ ನಮ್ದು. ಬೆಳಗಿನ ಜಾವ ಕೆಲಸ ಸರ್, ಸಂಜೆ ತನಕನೂ ಇದೆ ಸರ್ ನಮ್ದು ಔಷಧಿ ಸರ್. ಒಂದೇನ ಈ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಮಕ್ಕದಾಗ ಒಂಥರ ಖುಷಿ ಐತೆ ಸರ್ ಇದರಿಂದ ನೋಡಿ.
ನೋಡ್ರಿ, ಅವ್ನು ಎಲ್ರಿಗೆ ಏನೆಲ್ಲ ಎಲ್ಲೆಲ್ಲ ಖುಷಿ ಇರ್ತದೆ ಅಂತ. ಅವ್ನು ನೋಡ್ರ ಚಾದಿಂದನೂ ಖುಷಿ ಐತೆ ಅಂತ. ಹೌದ್ರಿ, ಅವ್ನು ಐದು ಕರೆ ಅಂತ ಡೈಲಿ ಒಂದು ನಮ್ಗೆ 2-3 ಸರ್ತಿ ಚಾ ಕುಡಿತೀವಿ ಇಬ್ರು ಕೂಡಿ. ಡೈಲಿ ಇಲ್ಲೇ ಬರ್ತೀರಿ. ನಮ್ಮ ಇದು ರವಿ ರಿಫ್ರೆಶ್ಮೆಂಟ್ ಅಂತಂದು ಯಾವ ಪ್ಲೇಸ್ ಅಂತಂದು ನೋಡಿ ಇಲ್ಲಿ ಬಂದ್ರಿ ಅಂದ್ರೆ ವಿಸಿಟ್ ಮಾಡಿರಿ. ಮನುಷ್ಯರು ಚಲೋ ಅದಾರ, ಎಲ್ಲರನ್ನ ಹಚ್ಕೊಂಡು ಮಾತಾಡ್ತಾರ ಬೇಗ ಬೇಗ. Thanks. ಮಸ್ತ್ ನೆಕ್ಸ್ಟ್ ವಿಡಿಯೋದಾಗ ಅಲ್ಲಿ ನೋಡ್ಕೋತ ಹೋಗೋಣ ಏನೇನು ಐತೆ ಅಂತ.
ಈ 10 ರೂಪಾಯಿ ನೋಡ್ರಿ. ಇವಾಗ ನೋಡಿದ್ರಲ್ಲ, ಅಲ್ಲಿ ನಾವು ಚಹಾ ಕುಡಿತಾರೋ ಅಂಗಡಿನ, ಅಲ್ಲಿ ನಮ್ಮ ಅಕ್ಕ ಇದಾರೆ. ಅಕ್ಕ ಇವತ್ತು ನಮ್ದು ಕೊನೆ ದಿನ ಅನ್ಕೊಂಡಾರಿ ಅವ್ರು ಇವತ್ತು. ಅಂದ್ರೆ ನಾವು ಯೂನಿವರ್ಸಿಟಿ ಹೋಗ್ತಾ ಇದೀವಿ ಅಲ್ರಿ, ಈಗ ಅಲ್ಲೇ ಸಿಗೈತೆ ನಮ್ಗೆ ಹಾಸ್ಟ್ಲು, ಅಲ್ಲಿ ಇರ್ತೀವಿ. ಅದಕ್ಕೋಸ್ಕರ ಇವತ್ತು ಚಹಾ ಲಾಸ್ಟ್ ಕುಡ್ದಿವಲ್ರಿ. ಅದಕ್ಕೆ ಅವ್ರು 10 ರೂಪಾಯಿ ವಾಪಸ್ ತೊಗೊಳಿಲ್ರಿ, ವಾಪಸ್ ಕೊಟ್ರು ನೋಡ್ರಿ 10 ರೂಪಾಯಿ ನಮ್ಗೆ.
ಅವರು ಪಾಪ ಇವತ್ತು ಲಾಸ್ಟ್ ಡೇ ಪಾ ಕುಡ್ದವ್ರಿ ಅಂತಂದು ರೊಕ್ಕ ಸರಿಯಾಗಿ ತಗೋದಿಲ್ಲ ನಮ್ಮ ಕಡೆ. ನಮ್ಮ ಕಡೆ ಏನು ರೊಕ್ಕ ಇಲ್ಲ ಅಂದ್ರೆ ಹಂಗೆ ಬಂದು ಕುಡ್ದು ಇಕ್ಕಟ್ಟು ರೊಕ್ಕ ಕೊಟ್ಟು ಹೋಗಿರ್ತೀವ. ರೊಕ್ಕ ಏನು ಕೊಡ್ಲಾರ ಇರೋದಿಲ್ಲ. ಆದ್ರೆ ಹೊಂಟಿವ, ಸ್ವಲ್ಪ ಏನು ಮಾಡಕ್ಕೆ ಬರಲ್ಲ. ಮತ್ತು ನಮ್ಮದು ಎಜುಕೇಷನ್ ನೋಡ್ಕೋಬೇಕಾಗ್ತದೆ ನಾವು. ಸರಿ, ಹಂಗೆ ಹೋಗೋಣ.
ಸರ್, ಬಸ್ ಬಂತು ಸರ್.
ಬಸ್ ಬಂತ್ರಿ? ಬಸ್ ಬಂತ? ಇನ್ನೂ ದೂರ ಐತಾ?
ಇಲ್ಲಾಂದ್ರೆ ಇದಾಗೈತಿ, ಇಲ್ಲ ಸುಮ್ಮನೆ ಇಟ ಅಡ್ಡಾಡ್ದಾಗೈತಿ. ಮತ್ತೆ ಇವತ್ತೆಲ್ಲಿ ಹಾಸ್ಟೆಲ್ದಾಗ ವಸತಿ ಉಳಿಯಂಗಾಗೈತಿ.
ಹೌದು ನೋಡ್ರಿ, ನಮ್ದು ಎಂಥ ಪರಿಸ್ಥಿತಿ ಆಗೈತೆ ಅಂದ್ರೆ ಈಗ ಈ ನಮ್ಮ ಯೂನಿವರ್ಸಿಟಿಯಾಗ ಏನು ಪ್ರಾಬ್ಲಮ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಐತೆ. ಆಮೇಲೆ ಬರೀ ಪದೇ ಪದೇ ಏನಾರ ಒಂದು ಪ್ರಾಬ್ಲಮ್ ಇರೋದೈತೆ. ಇವತ್ತೆಲ್ಲ ನಮ್ಮ ಧಾರವಾಡದಾಗಿನೂ ಅಂತ ಕಾಲೇಜಿನ ಸ್ಟೂಡೆಂಟ್ಸ್ ಬಂದು ಏನು ಮಾಡಾಕತ್ತಾರ ಅಂದ್ರೆ ಇಲ್ಲಿ ಸ್ಟ್ರೈಕ್ ಮಾಡಾಕತ್ತಾರ. ನಿಮ್ಗೆ ಅದನ್ನು ತೋರಿಸ್ತೀನಿ. ಇವ್ರು ಏನಾರ ಒಂದು ಪ್ರಾಬ್ಲಮ್ ಇದ್ದಿದ್ದ ಪ್ರತಿ ಸರಿನೇ ಪ್ರಾಬ್ಲಮ್ ಪ್ರಾಬ್ಲಮ್ ಪ್ರಾಬ್ಲಮ್, ದೇವ ಸಾಕಾಗ್ಯದ ಅಂತಾರೆಲ್ಲ ಹುಡುಗರು ಇಲ್ಲಾರ ಪಾಪ. ಏನು ಪ್ರಾಬ್ಲಮ್ ಐತೆ ಅಂತ ನೋಡೋಣ ಬರ್ರಿ, ಹುಡುಗರು ಕೇಳೋಣ. ಹೌದಲ್ಲ ಸರ್, ಕೇಳೋಣ ಏನು ಸಮಸ್ಯೆ ರೀ ಅವ್ರು ಅವ್ರನ್ನ ಹೇಳ.
ಕೇಳ್ಬೇಕ್ರಿ ಸರ. ಕೇಳೋದ್ರಿಂದ ನೋಡ್ರಿ ಸರ್, ಅನೇಕ ಸಮಸ್ಯೆಗಳು ಬಗೆಹರಿಸ್ತವೆ.
ಹೌದೌದು.
ವಿದ್ಯಾರ್ಥಿಗಳ ಹಿತಾಸಕ್ತಿ ನಾವೇನು ಬೆಳೆಸ್ಬೇಕಂತಂದ್ರೆ ಇದೊಂದು ಆಸೆ ನಾವು ಈಡೇರಿಸ್ಬೇಕು ಸರ್. ಈಗ ಅವರಲ್ಲಿರುವಂಥ ಕುಂದುಕೊರತೆಗಳಂತ ವಿಚಾರಿಸ್ಬೇಕು ಸರ್. ಅದನ್ನು ಬಿಟ್ಕೊಂಡು ತಮ್ಮ ಕಾರ್ಯದಲ್ಲಿ ತಾವು
ಈ ಪ್ರತಿ ಸರಿನೇ ಇಂಥದ್ದು ಇವ್ರದ್ದು ಇಲ್ಲಿ ಬರೀ ಯಾವಾಗ ನೋಡ್ತೀವಿ ನೋಡ, ಯಾವಾಗ ಬೇಕಾದ್ರೆ ವಿದ್ಯಾರ್ಥಿಗಳು ಒಂದು ಏನೋ ಇರ್ತದೆ. ಒಂದು ಪ್ರಾಪರಾಗಿ ಪ್ಲ್ಯಾನ್ ಮಾಡಿ ಒಂದೇನು ಜಾರಿ ಮಾಡಲ್ಲ, ಮಾಡಿರೋ ಅರ್ಧ ಮುರ್ಧ ಆಗಿರ್ತಾವೆ.
ಸರ್ ಮೇನಾಗಿ ಪ್ರೀ ಪ್ಲ್ಯಾನ್ ಇರಲ್ಲ ಸರ್.
ಪ್ರೀ ಪ್ಲ್ಯಾನ್ ಇಲ್ಲ. ಈಗ ತೋರಿಸ್ತೀವಿ ಹುಡುಗರು ಹೆಂಗೆ ಸ್ಟ್ರೈಕ್ ಮಾಡತ್ತಾರ ನೋಡ್ರಿ ಅಲ್ಲಿ.
ಇದ್ರದ್ದು ಅನ್ಕೋಬೇಕಪ್ಪ.
ನೋಡ್ರಿ, ಆಡಳಿತ ಕಚೇರಿ ಮುಂದೆ ನಿಂತ ಹುಡುಗರು ಪ್ರತಿ ಸರಿ ಬಂದು ಇಷ್ಟು ಸ್ಟ್ರೈಕ್ ಮಾಡಿ ಹೋಗ್ತಾರೆ. ಇವು ಯಾವ KCD college ಇಲ್ಲ ರೀ ಇದು? ಹಿಂಗೆ ಕಾಣಕತ್ತೆ ಕಾಲೇಜ್. ಬರ್ನಂತ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲ ಇದಾಗಿದೆ. ಊಟ ಚಲೋ ಐತಿ, ಮಸ್ತ್ ಐತಿ ಊಟ, ಚಲೋ ಕೊಟ್ಟಾರ.
ಫಸ್ಟ್ನೇ ಊಟ ಹಾಸ್ಟೆಲ್ ಊಟ ಫಸ್ಟ್ ಟೈಮು.
ಫಸ್ಟ್ನೇ ಊಟ ಹಾಸ್ಟೆಲ್ ಊಟ ಇದೆ.
ನಿಮ್ಮದು ಫಸ್ಟ್ ಟೈಮ್ ಸರ್?
ಹ್ಞೂ,
ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲ ಪೇ.
ಹೆಂಗೈತೆ ಸರ್?
ಸರ್ ತಿಂಡಿಲಿ ಐತ್ರಿ ಸರ್, ಮಾಡ್ರೆ ಹಾಸ್ಟೆಲ್ ಮಾಡ್ಬೇಕು ಅನ್ಸುತ್ತೆ
ಹಾಸ್ಟೆಲ್ ಊಟ ಚಲೋ ಐತೆ, ಬಟ್ ಏನು ಮಾಡಕ್ಕೆ ಬರಲ್ಲ.
ನಮ್ಮ.
ಊಟ ಮಾಡಿ ಹೋಗ್ತೀವ. ಹ್ಞೂ, ತರಕಾರಿ ಹೆಂಗೆ ಹಾಕ್ಯಾರ. ಗೌರ್ಮೆಂಟ್ ಹಾಸ್ಟೆಲ್ ಊಟ ಹಂಗೆ ಇರ್ತದೆ. ಆಗೈತೆ. ಅಮ್ಮ, ಎರಡು ಪೇರುಕಾಯಿ ಕೊಡಮ್ಮ. ಎಷ್ಟು ಎರಡಕ್ಕ ನಾಲ್ಕು ಪೇರುಕಾಯಿ?
ನಾವು
ಫೋನ್ಪೇ ಬೇಡ.
ಕ್ಯಾಶ್ ಕೊಡ್ತೀವಿ, ಕ್ಯಾಶ್ ಕೊಡ್ತೀವಿ.
ಅಮ್ಮ, 20 ರೂಪಾಯಿಗೆ ನಾಲ್ಕು ಕೊಡ.
ಇವು ಮೂರಲ್ಲಿ ಒಂದು ಹೆಚ್ಚಿದೆ ಐತೆ, ಕರೆಕ್ಟ್ ಇತ್ತು ನಾಲ್ಕು ಅಕ್ಕಾವು.
ಹಾಂ,
ಈಗ ಒಂದು ಹೆಚ್ಚು ಬಿಡ್ರಮ್ಮ.
ದಿನ ಬಂದು ಇಲ್ಲಿ ಪೇರುಕಾಯಿ ತಿಂದು ಹೋಗ್ಲಿಕ್ಕಾರ ನಮಗಾರ ಸಮಾಧಾನ ಆಗಲ್ಲ.
ಹಾಂ, ತಿಂದ ಹೋಗಿ ನಾವು ಮತ್ತೆ. ನೀನು ಖಾಲಿ ಅಮ್ಮ, ಅಮ್ಮ ಖಾಲಿ ಈಗ ತಂದಿಲ್ಲ ಅಂದ್ಲ ಪಾಪ, ಹೌದಿಲ್ಲ?
ಇವತ್ತು ಹೊಸದಾಗಿ ನಮ್ಮ ಫ್ರೆಂಡ್ ಬಂದಾರ. ಸುಮನ್ ಸರ್ ಮಾತಾಡ್ರಿ ಸರ್.
ಅಲ್ಲ, ಕರೆಕ್ಟ್.
ಸರ್ ಕರೆಕ್ಟ್ ಇದೀರಿ ಸರ್ ನೀವು, ಹ್ಯಾಂಡ್ಸಮ್. ಇವತ್ತು ನಮ್ಮ ಹುಡುಗ ಭೇಟಿಗಿದಾನ, ಅಂದ್ರೆ ನಮ್ಮ ಫ್ರೆಂಡ್ ಅವ್ರು ಇವತ್ತು ಸೆಮಿನಾರ್ ಮಾಡಿ ಬಂದಾರಂತ, ಹೆಂಗೆ ಮಾಡ್ಯಾರಂತ ಅವ್ರ ಎಕ್ಸ್ಪೀರಿಯನ್ಸ್ ಕೇಳು ನಾವು, ನಮಗೂ ಹೇಳ್ತಾರ. ಸರ ನಮಸ್ತೆ ರೀ.
ನಮಸ್ತೆ.
ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಏನಾರು ಹೇಳ್ಬೋದ್ನಾರ ನೀವು ಇವತ್ತು?
ಮಾಡಿ ಅಲ್ಲೇ ಹಾಸ್ಟೆಲ್ದಾಗ ಊಟ ಮಾಡಿ ಬಂದೆಪ್ಪ.
ಏನೂ ಹೇಳೋದಿಲ್ಲ. ಫಸ್ಟ್ ಟೈಮ್ ನಾವು ಯೂನಿವರ್ಸಿಟಿಯಲ್ಲಿ ಇವತ್ತು
ಅಲ್ಲೇ ಹಾಸ್ಟೆಲ್ದಾಗ ಹಾಸ್ಟೆಲ್
ಹಾಂ,
ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ನಂದು.
ಮ್ಯಾಥಮೆಟಿಕ್ಸ್ ಡಿಪಾರ್ಟ್ಮೆಂಟ್ ರೀ ನಿಮ್ದು.
ಏನು ನೋಡುವ ಆಗಲ್ಪ.
ಇವತ್ತು ನಾವು ಸೆಮಿನಾರ್ ಮಾಡಿದ್ವಿ.
ಸರ್ ಏನು ಕಮ್ಮಿ ಮಾಡಿನ ಅಂತಂದ್ರಲ್ಲ ರೀ,
ಹಾಂ, ಹೇಳ್ತಿರ್ತಾರೆ.
ಹಾಂ, ಸೆಮಿನಾರ್ ಮುಂದೆ ಒಂದು ಸ್ಮಾಲ್ ಸ್ಮಾಲ್ ಜೋಕ್ ಹೇಳಿದೆ.
ಅದನ್ನ ಹೇಳ್ರಿ ಸರ್. ಇಲ್ಲೇ ಕ್ಲಾಸ್ ಕೇಳೋದು ಯಾರು ಕುಂದಿರ್ತಾರೆ ಇಲ್ಲಿ ಎಲ್ಲ ರೀ. ಹಾಂ ರೀ.
ಆ ಜೋಕ್ ಏನಂದರೆ, ಮ್ಯಾಥ್ಸ್ ಕ್ಲಾಸ್ ಅದಂತೆ. ಯಾಕಂದ್ರೆ ಮ್ಯಾಥ್ಸ್ ಡಿಪಾರ್ಟ್ಮೆಂಟ್ ಅಂದ್ರೆ ಮ್ಯಾಥ್ಸ್ ರಿಲೇಟೆಡ್ ಒಂದು ಜೋಕ್ ಹೇಳ್ತೀನಿ. ಮ್ಯಾಥ್ಸ್ ಕ್ಲಾಸದ ಸರ್ ಗುಂಡಾಗ ಒಂದು ಕ್ವಶನ್ ಕೇಳ್ದಂತ, ಎರಡರ ಎರಡು ಹೊತ್ತಂದು ಎಷ್ಟು ಅಂತ ಕೇಳಿದ್ರಂತ. ಗುಂಡಾಗ ಭಾಳ ಟಫ್ ಕ್ವಶನ್ ಆಗ್ಬಿಡ್ತಂತ. ಅದಕ್ಕೆ ಗೊತ್ತಿಲ್ಲ ಸರ್, ನಂಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ರಿ ಅಂತಂದ. ಸರ್ ಕೇಳಿದ್ರಂತ, ನಿನ್ನ ಕಡೆ ಎರಡು ರೊಟ್ಟಿ ಇರ್ತಪ್ಪ, ಎರಡು ರೊಟ್ಟಿ ತಿಂದೆ ಅಂದ್ರೆ ಏನು ಎಷ್ಟು ಉಳಿತೈತಪ್ಪ ಅಂತಾರಂತ. ಸರ್ ಪಲ್ಯ ಉಳಿತೈತ್ರಿ ಅಂತಂದ.
ಓಹೋ, ಜೋಕ್ ಹೆಂಗೆ ಹೇಳಿರಿ ನಮ್ಮ ಸರ್?
ಜೋಕ್ ಮಸ್ತ್ ಹೇಳ್ರಪ್ಪ ಸರ್.
ಸರ್ ಹೆಂಗಿದ್ರಿ ಸರ್ ಜೋಕ?
ಸರ್ ಚೆನ್ನಾಗಿದ್ರೆ ಸಿಕ್ಕ.
ಹೆಂಗಿತ್ತ ರೆಡಿ ಸರ್?
ಅಲ್ಟಿಮೇಟ್ ಅವ್ರು.
ಅದಕ್ಕೆ ರೀ ನೀವು ನಮ್ಮ ಕಾಲೇಜ್ದಾಗ ಫೇಮಸ್ ಆಗಿರಿ ಸರ್ ನೀವು.
Okay, thank you.
ಸರಿ, ಮತ್ತು ತೆಂಗಿನ ಹರ್ಸ್ಯಾರ, ಕಂಪೌಂಡ್ ಹರ್ಯಾರ ಅವ್ರು
ಕಂಪೌಂಡ್ ಹರ್ಸ್ಯಾರ ಅವರು, ತೆಂಗಿನ ಗಿಡ ಹರ್ಸ್ಯಾರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಎಲ್ಲ. ಅವ್ರು ಒಂಥರ ಎಲ್ಲ ಆಲ್ರೌಂಡರ್ ಇದ್ದಂಗೆ ಅದಾರ.
ಮತ್ತೇನು
ಬಂದಾರ ಸರ, ಬೈಯಾರ ಬರ್ರಿ, ಜುನೇದ್ ಬೈ ಅಂತ ಸರ್.
ಇವತ್ತು ನಿನ್ನೆ ಸಿಕ್ಕ್ರಪ್ಪ ಅಂದ್ರೆ ನಾವು ಬಸ್ ಒಂಥರ ಫ್ರೆಂಡ್ ಅದಾರ ಅವ್ರು, ನಮ್ಮ ಸೀನಿಯರ್ ಅದಾರ, ಆದ್ರ ಫ್ರೆಂಡ್ ನಮ್ಮ ಕ್ಲೋಸ್ ಫ್ರೆಂಡ್ ಅವರು.
ತಡಿ ತಡಿ ಇನ್ನೊಂದು.
ನಿನ್ ಸಿಕ್ಕಿದ್ರೆ ಏನತ್ತಂದ್ರ ಅದು ಕೈ ಮಾಡಿದ್ವಿ ನಿನ್ನೆ, ಯಾಕೆ ಕೈ ಮಾಡಿದ್ವಿ ಸರ್? ನಿನ್ನೆ ಇಲ್ಲೇ ಇದ್ವಿ ಅಂದ್ರೆ ಸರ್ ಈಗ ವಿಮಾನದಾಗ ಹೊಂಟಿರ್ತೀವಿ ನಾವು, ಕೈ ಮಾಡ್ತೀವಿ ವಾಪಸ್ ಬರ್ಲಿಕ್ಕೆ ವಿಮಾನ ಇಳಿಯಕ್ಕಾಗತ್ತಂದ್ರಿ ಸರ್.
ಹ್ಞೂ ಸರ ಆಕೈತ್ರಿ ಬೈ?
ಆಗತ್ತಂತ ಸರ್, ಆಗಲ್ಲ, ಅದಕ್ಕೆ ಆಗಲ್ಲ ಆಗಲ್ಲ. ಊಟ ಮಾಡ್ಬೇಕು ನಮ್ಮ
ಆಗಲ್ಲ, ವಿಮಾನದಾಗ ಹೋಗೋ ಮನುಷ್ಯ ವಾಪಸ್ ಬರಾಕೈತ್ನ,
ಬೈ ಎಪ್ರಾನ್ ಐತನ್ ಬಿ?
ಮಾಡಿದ್ವಿ ಬೈ. ಇವತ್ತು ಹಾಸ್ಟ್ಲ್ ಆಗೈತಿ,
ಬರಾಕಾಗಲ್ಲ. ಎಂತ ಒಳ್ಳೆ ಐಡಿಯಾ ಹೇಳ್ಯಾರ ನೋಡ್ರಿ.
ಬೈ
ಹಾಸ್ಟ್ಲ್ ಆಗೈತಿ, BCM hostel.
By ನಿಮ್ದು ಲ್ಯಾಬ್ ಇಲ್ಲ?
ಅಯ್ಯೋ ಚಲೋ ಚಲೋ.
ಲ್ಯಾಬ್ ಇಲ್ಲ ಬೈ ಇವತ್ತೇನ್ರಿ.
ಯಾವ ಕರ್ಕೊ ನೀವು ಚಂದ ತೋರ್ಸ ಮುಂದೆ ಬಾಯ್ ಹಾಂ, ಆ ಕಣ್ಣು ನೋಡ್ರಿ, ಆ ಕಣ್ಣು ನೋಡ್ರಿ, ಕಣ್ಣು ನೋಡ್ರಿ, ಆ ಕಣ್ಣು ನೋಡ್ರಿ, ಕಣ್ಣಲ್ಲಿ ಏನೋ ಅಡಗಿದೆ, ಕಣ್ಣು ತೋರ್ಸ್ಲೆ.
ನಮ್ಮ ಹುಡುಗರ ಮೈಪಾಲ ಏನ್ ರಿಯಾಕ್ಷನ್ ಮಯ?
ಬಂದ್ ಕೊಡಿಸಿದಂತ ದಾನಿಗಳು ನಮ್ಮ.
ಬಂದ್ ಕೊಡ್ಸ್ಯಾನ ಹುಡುಗ. ಬಿಲ್ ಪೇ ಮಾಡೋದನ್ನ ತೋರಿಸ್ತೀವಿ ಅಲ್ಲಿ ಯಾರಂತ. ಮಿರ್ಚಿ ತಿಂದ ಬಣ್ಣ ಮಿರ್ಚಿ ತಿಂದ ಹೋಗೋಣಂತ. ಇವ್ ಎಡ್ ತಿಂತಾನ ಮರ, ಆಗಂದೆ ತಿನ್ನೋದ ಮಾಡ್ತಾನ, ಹರಿಯೋದಿಂದ ತಿನ್ನಾಕ್ತಾನ ನೋಡ್ರಿ ಸಾವ್ಕಾರ.
ಸರ್ ಮನುಷ್ಯ ತಿನ್ಬೇಕ್ರಿ, ತಿನ್ನೋದಕ್ಕಾಗೆ ಹುಟ್ಟೇನ್ರಿ ಮನುಷ್ಯ. ನಿಮ್ಗೆ ಇದೊಂದು ಗೊತ್ತಿಲ್ಲ ನೋಡ್ರಿ.
ಅಟ್ಟೆ ತಿಂತನ್ರಿ ಮತ್ತೆ ಅಟ್ಟೆ ಖಾಲಿ ಮಾಡ್ತಾನ.
ಅರ್ಧ ಸಾಯಿ ಹೊಡಿತಾನ್ರಿ ಅವ್ನು ಬರೀ ತಿಂದು ತಿಂದು ತಿಂದ ನಮ್ಮ ಜಗು ಯಾರು ಮಾತಾಡೋ ಜಗು ನಮ್ಮ ಲಾಗ್ನಾಗ ಬಂದೇ ಇಲ್ಲ ನೀನು ಪಾಪ.
ಅವ್ನ್ ಏನ್ ಸಮಸ್ಯೆ ಅಂದ್ರಿ, ತಿಂತನ್ರಿ, ಬಿಲ್ ಕೊಡಂಗಿಲ್ಲ, ಸಾವು ನಾವೇ ಕೊಡ್ಬೇಕು.
ಹಿಂಗಂದಿಲ್ಲಿ ಅವನ್ ಪಾಪ ದಾನ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು, ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಸುರ ಕರ್ನ ಇದ್ದಂಗೆ ಅವ ಮುಯ್ಯ ಹಂಗೆ ನಾಕ್ ಹೋಗ್ಬೇಡ ಅವಂಗ.
ಈಗ ನೀ ವಿಡಿಯೋದಾಗ ನೀ ಮಾತಾಡೋದೇನು ಸಪ್ರೇಟ್ ಮತ್ತೆ ಹಿಂಗೇನ?
ಮತ್ತೆ ಮರಿ
ವಾಪಸ್ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಇನ್ನೂ ಮುಂದಿನ ವಿಡಿಯೋದಾಗ ಹೊಸ ಹೊಸ ಕಂಟೆಂಟ್ ತರ್ತಿರ್ತೀವ.
ಈ ಯೂನಿವರ್ಸಿಟಿ ಐತಿ ನೋಡಪ್ಪ, ಅಲ್ಲಿ ಭೀಮಾಶ್ಲಿ ಬಾಂದಾರ ಸರ್, ಭೀಮಾಶ್ಲಿ ಹೋಗ್ಬೇಕು ಮತ್ತೀಗ.
ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಂಡು ಮರೆಯಾಕೆ ಹೋಗ್ಬೇಡ್ರಿ. Thank you, bye bye, see you.
ಇವತ್ತು ಮಾಡೋದಂಗೆ ಮಾಡಿಬಿಡ್ತಾನೆ, ತಲೆ ಕೆಡ್ಸ್ಕೊಬೇಡ.